ಶಾಲಾ ಕಟ್ಟಡವನ್ನು ಮಾಡ್ತೀವಿ ಅಂತ ಅಂದ್ಬಿಟ್ಟು ಏನು ಹೌಸಿಂಗ್ ಬೋರ್ಡ್ ಅಲ್ಲಿ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಆ ನಿವೇಶನವನ್ನ 28,000 ಅಡಿ ನಿವೇಶನವನ್ನು ಪಡ್ಕೋತಾರೆ. ಅಲ್ಲಿ ಒಂದು ದಮ್ ಬಿರಿಯಾನಿ ಸೆಂಟರ್ ಮಾಡ್ತಾ ಇದ್ದಾರೆ. ಬಹಳ ದುರಂತ. ಬಿಜೆಪಿ ನಾಯಕರು ದೇಶಕ್ಕೆಲ್ಲ ನೀತಿ ಹೇಳ್ತಾರೆ, ದೇಶದ್ದೆಲ್ಲ ಮಾತಾಡ್ತಾರೆ. ಪಾಪ ಅವರು ಸತ್ಯ ಹರಿಶ್ಚಂದ್ರ ಫ್ಯಾಮಿಲಿಯಿಂದ ಮಾತಾಡ್ತಾರೆ. ನಮಗೆ ಸಂತೋಷ ಇದೆ, ನೀವು ಸತ್ಯ ಹರಿಶ್ಚಂದ್ರ ಫ್ಯಾಮಿಲಿಯೇ ಇಟ್ಕೊಳ್ಳಿ, ನೀವು ಅವರ ಕುಟುಂಬದಷ್ಟೇ ಹೇಳ್ಕೊಳ್ಳಿ. ನಮಗೆ ಬೇಕಾಗಿರ್ತಕ್ಕಂಥದ್ದು ದಮ್ ಬಿರಿಯಾನಿ ಸೆಂಟ್ರು ಸತ್ಯ ಹರಿಶ್ಚಂದ್ರನ ಮೆಚ್ಚಿಸೋದಕ್ಕೆ ನಡೆಸ್ತಾ ಇದ್ದೀರ ಅನ್ನೋದನ್ನ ದಯಮಾಡಿ ಬಿಜೆಪಿ ನಾಯಕರು ಅವರ ಪಕ್ಷದ ವರಿಷ್ಠರು ಹೇಳ್ಬೇಕಾಗುತ್ತೆ. ಇವತ್ತು ಇಷ್ಟೆಲ್ಲ ದಾಖಲೆಗಳನ್ನ ಕೊಟ್ಟು ನಾವು ಸನ್ಮಾನ್ಯ ಗವರ್ನರ್ಗೆ ವಿನಂತಿಯನ್ನ ಮಾಡಿದ್ದೇವೆ. ಸುಮಾರು 60 ಪುಟಗಳ ದಾಖಲೆಯನ್ನ ಅವ್ರಿಗೇನೋ ಮೆಂಬರ್ ಯಾವಾಗ ಆಗಿದ್ರು, ಅಲಾಟ್ಮೆಂಟ್ ಯಾವಾಗ ಆಯ್ತು, ಅರ್ಜಿಯನ್ನ ಬೇರೆ ಸಿಂಗ ಫ್ಯಾಮಿಲಿಯವರು ಯಾವತ್ತು ಅರ್ಜಿಯನ್ನ ಕೊಟ್ಟರು, ಇವೆಲ್ಲವನ್ನ ಸೇರಿಸಿ ಇವತ್ತು ದಾಖಲೆಗಳನ್ನ ಕೊಟ್ಟಿದ್ದೇವೆ. ಮತ್ತೆ ನಾರಾಯಣ ಸ್ವಾಮಿ ಅವರಿಗೆ ಇನ್ನೊಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವ್ರು ಕೇಳ್ಬೋದು, ಈ ಕಾಂಗ್ರೆಸ್ ನಾಯಕರಿಗೆ ಇವೆಲ್ಲ ದಾಖಲೆಗಳು ಎಲ್ಲಿಂದ ಬಂತು ಅಂತೇಳಿ. ಏನು ಚಿಂತೆ ಮಾಡಬೇಡಿ ನಾರಾಯಣ ಸ್ವಾಮಿ ಅವರೇ, ನೀವು ಬ್ಯಾಕ್ ಬೆಂಚಲ್ಲಿ ಇದ್ದಲ್ಲ, ವಿಧಾನ ಪರಿಷತ್ತಿನಲ್ಲಿ ಲಾಸ್ಟ್ ಬೆಂಚಲ್ಲಿ ಕುಂತಿದ್ರಿ, ಅಲ್ಲಿಂದ ಮುಂದಿನ ಬೆಂಚಿಗೆ ಬಂದ್ರಲ್ಲ, ಬಂದಿದ್ದಕ್ಕೋಸ್ಕರ ನಿಮ್ಮ ಸ್ನೇಹಿತರುಗಳೇ ದಾಖಲೆಗಳು ಕೊಡ್ತಾ ಇದ್ದಾರೆ. ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ವಿನಂತಿ ಮಾಡ್ತೇನೆ, ಸನ್ಮಾನ್ಯ ರಾಜ್ಯಪಾಲರು ಇವತ್ತೇನು ಈ ದಾಖಲೆ ಸಮೇತ ಕಾಂಗ್ರೆಸ್ ನಿಯೋಗ ಸಲೀಂ ಅಹಮದ್ ಅವರ ನಾಯಕತ್ವದಲ್ಲಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಮಾಜಿ ಸದಸ್ಯರ ನಿಯೋಗ ಏನು ದಾಖಲೆ ಸಮೇತ ನಾವು ಅರ್ಜಿಯನ್ನು ಕೊಟ್ಟಿದ್ದೇವೆ, ಇದರ ಮೇಲೆ ತನಿಖೆ ಆಗಬೇಕು. ಯಾರು ಕರ್ನಾಟಕ ವಿಧಾನ ಪರಿಷತ್ತಿನ ಗೌರವವನ್ನ ಮತ್ತೆ ಸತ್ ಸಂಪ್ರದಾಯವನ್ನ ಉಳಿಸೋ ನಿಟ್ಟಿನಲ್ಲಿ ಒಂದು ಪಾರದರ್ಶಕ ತನಿಖೆ ಆಗಬೇಕು. ಮತ್ತೆ ಇವ್ರನ್ನ not only opposition leader, ವಿಧಾನ ಪರಿಷತ್ತಿನ ಸದಸ್ಯತ್ವದಿಂದ ಅನರ್ಹಗೊಳಿಸಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದ ಪರವಾಗಿ ವಿನಂತಿಯನ್ನ ಮಾಡ್ತೇನೆ.